ಹೇಳಿ. Hi, good morning, good morning. ಪನ್ನು ಪತ್ತುಕೈ.
Hi.
ಇಲ್ಲ, ಹಾಯ್ ಬಲ್ಲೆ.
Hi. Bye.
ಹೋಗುದಾ? ಓಕೆ, ಹೋಗಿ.
Bye.
Hi, welcome to YouTube vlog. ನಾನು 2 ಡೇಸ್, ಒನ್ ಡೇ ಆಯಿತು ವ್ಲಾಗ್ ಹಾಕಲಿಲ್ಲ ಏನು. ಸೊ ಇವತ್ತೊಂದು ಮಕ್ಕಳಿಗೊಂದು ರಜೆ ಇವತ್ತು ಮಕ್ಕಳಿಗಿದ್ದಾರೆ ಮನೆಯಲ್ಲಿ. ಸೊ ಅವ್ರಿಗೊಂದು ಚಿಕ್ಕದು ಹೆಲ್ದಿ ರೆಸಿಪಿ ಮಾಡುವ ಅಂತ. ಹೆಲ್ತಿ ರೆಸಿಪಿ ಅಲ್ಲ, ಸಾರಿ, ಹೆಲ್ದಿ ಡ್ರಿಂಕ್ಸ್. ಸುಮ್ಮನೆ ಹಾಲು ಕೊಟ್ಟರೆ ಕುಡಿಯಲ್ಲ, ಅದಕ್ಕೆ ಏನಾದರೂ ಒಂದು ಸ್ವಲ್ಪ ಬೆರೆಸಿ ಕೊಟ್ಟರೆ ಕುಡಿತಾರೆ. ಸ್ವಲ್ಪ ರುಚಿಯಾಗಿ ಏನಾದರೂ ಮಾಡಿದರೆ ಜ್ಯೂಸ್ ಥರ. ಜ್ಯೂಸ್ ಅಂದರೆ ತುಂಬ ಇಷ್ಟ ಮಕ್ಕಳಿಗೆ. ಸೊ ಅದರ ನಂತರ ಜ್ಯೂಸ್ ಟೈಪ್ ಮಾಡ್ತೇನೆ. ಏನಿಲ್ಲ, dry fruits, dry nuts, fruits ಅಲ್ಲ, ಡ್ರೈ ನಟ್ಸನ್ನು ಯೂಸ್ ಮಾಡಿ ಒಂದು ಡ್ರಿಂಕ್ಸ್ ಮಾಡುವಂತ. ಡ್ರೈ ನಟ್ಸನ್ನು ಯೂಸ್ ಮಾಡಿ ಒಂದು ಡ್ರಿಂಕ್ಸ್ ಮಾಡುವಂತ. ಸೊ ಅದನ್ನು ಕುಡಿತಾರೆ, ಹೆಲ್ದಿ ಆಲ್ಸೋ. ಎಲ್ಲರೂ ಟ್ರೈ ಮಾಡಿ ಮಕ್ಕಳಿಗೆ. ತುಂಬ ಮಂದಿ ತುಂಬ ಇರುತ್ತೆ ವೀಡಿಯೋಸು. ಸೊ ನಾನೊಂದು ಚಿಕ್ಕದಾಗಿ ನನ್ನ ಇದರಲ್ಲಿ ಟ್ರೈ ಮಾಡುವಂತ. ಸೊ ಅದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್. ಸೊ ನಾನೀಗ ತಗೊಂಡ 3 ಇಂಗ್ರೀಡಿಯೆಂಟ್ಸ್ ನೋಡ್ಬೋದು. ಗೋಡಂಬಿ, ಕ್ಯಾಶ್ಯೂ, ಗೋಡಂಬಿ, ಕ್ಯಾಶ್ಯೂ, ಆಲ್ಮಂಡ್ಸ್ ಅಂದರೆ ಬಾದಾಮಿ, ಮತ್ತು ಡೇಟ್ಸ್ ತೊಗೊಂಡಿದ್ದೇನೆ, ಖರ್ಜೂರ, ಇದು ಡ್ರೈ ಒಣಗಿಸಿದ ಖರ್ಜೂರ ತೊಗೊಂಡಿದ್ದೇನೆ. ದಾದ ತಿನ್ಪುನು ದಾದೆ. ಮತ್ತು ಇದನ್ನು ಮೂರನ್ನು ಸ್ವಲ್ಪ ನೀರು ಹಾಕಿ ತುಳಿಬೇಕು. ನಂತರ ಹಾಲಲ್ಲಿ ಆದರೂ ಆಗ್ಬೋದು, ನೀರಲ್ಲಿ ಆದರೂ ಆಗ್ಬೋದು. ಸ್ವಲ್ಪ ಅದಕ್ಕೆ ನೀರು ಹಾಕಿ ಒಂದು 4-5 ಗಂಟೆ ಹಾಗೆ ಬಿಡಬೇಕು. ಲೈಕ್ 5 ಗಂಟೆ ರಾತ್ರಿ ಇಟ್ಟರು ಆಗ್ಬೋದು, ಬೆಳಿಗ್ಗೆ ಮಾಡಿ ಕೊಟ್ಟರೆ ಒಳ್ಳೆಯದು. ಸೊ ನಾನೀಗ ಹೇಳಿಕೊಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಗೆ ಇಡಬೇಕು ಒಂದು. ಇದು 5 ಅವರ್ ನೆನೆಸಿಟ್ಟಿದ್ದೇನೆ. ಈಗ ಇದು ರೆಡಿ ಆಯಿತು. ಇದನ್ನೀಗ ಮಿಕ್ಸ್ ಮಾಡಿ ತರುವ. ಈಗ ಸಿಪ್ಪೆ ತೆಗೆದು ಮಿಕ್ಸ್ ಜಾರಿಗೆ ಹಾಕುವ. ಅದಕ್ಕೆ ನಾನು 2 ಖರ್ಜೂರವನ್ನು ಸೇರಿಸ್ತೇನೆ, ಯಾಕಂದರೆ ಸಿಹಿಗೆ ಸಕ್ಕರೆ ಎಲ್ಲ ಹಾಕೋದು ಬೇಡ ಅಂತ. ಮಿಕ್ಸ್ ಮಾಡಿ ತರುವ.
ಎಂಚುಂಡು? ಕುಡಿತಾ ಇದ್ದಾರೆ. ಚುಪ್ಪರ್ ಉಂಟಾ? ಏಯ್ ಸಿ, ಹಾಗೆ ಮಾಡಬಾರ್ದು. ಕುಡಿ. ಚುಪ್ಪರಾ? ಸೂಪರಾ? ಸೂಪರಾ? ಎಲ್ಲ ಹರಿತಾ ಇದ್ದಾರೆ.